ದಪ್ಪಂಡಿ
ಹ್ಮ್ ಹ್ಮ್ ಹ್ಮ್
ನನಗೆ ಪಂಪ್ ರನ್ ಬಂದು ಮಾಡುದು ಫುಲ್ ಇಲ್ಲಿ ಕೂತ್ಕೊಳ್ತು.
ನನ್ನ ದೊಡ್ಡಕ್ಕ ಮಹಾರಾಷ್ಟ್ರದಲ್ಲಿರೋದಲ್ಲ, ಅವರೀಗ ನನ್ನನ್ನು ನೋಡ್ಕೊಳ್ಳಿಕ್ಕೆ ಅಂತ ಬಂದದ್ದು. ಸೊ ಇನ್ನು ಸ್ವಲ್ಪ ದಿವಸದಲ್ಲಿ ಅವಳು ಕೂಡ ಹೋಗ್ತಾಳೆ. ಹೋಗಬೇಕಾದ್ರೆ ಇಲ್ಲಿಂದ ಚಿಪ್ಸ್ ಮಾಡಿಕೊಂಡು ಹೋಗುವ ಅಂಥೇಳಿ ಒಂದು ಬಾಳೆಗೊನೆ ಕೊಯ್ತಿದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಬಾಳೆಗೊನೆ ನಾನು ಯಾವಾಗಲೂ ಸೇಲ್ ಮಾಡ್ತೇನಲ್ಲ, ನೇಂದ್ರ ಗೊನೆ ಅಂತ ತೋರಿಸ್ತಿರ್ತೇನಲ್ಲ, ಅದೇ ಗೊನೆ. ಸೊ ಅದನ್ನು ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಅದು ಭಾರ ಆಗ್ತದಲ್ಲ, ಹಾಗಾಗಿ ಅದನ್ನು ಚಿಪ್ಸ್ ಮಾಡಿಕೊಂಡು ಹೋಗುವ ಅಂತ ಇದ್ದಾರೆ. ಹಾಗೆ ಬನ್ನಿ. ಇದು ನೇಂದ್ರ ಗೊನೆ, ನನ್ನ ಕೈಗಿಂತ ಸಹ ಉದ್ದ ಇರ್ತದೆ. ಇದರಲ್ಲೇ ಚಿಪ್ಸ್ ಮಾಡೋದು. ನೀವು ಬೇಕರಿಯಲ್ಲೆಲ್ಲ ನೋಡಿದರೆ ಯೆಲ್ಲೋ ಕಲರ್ದು ಚಿಪ್ಸ್ ಇರ್ತದಲ್ಲ, ಅದು ಇದೇ ಬಾಳೆಗೊನೆಯಿಂದ ಮಾಡೋದು, ಬಾಳೆಯಲ್ಲಿ ಬಾಳೆಯಲ್ಲಿ. ಮತ್ತೇನಂತ ಹೇಳಿದರೆ ಅದಕ್ಕಿಂತ ಎಕ್ಸ್ಟ್ರಾ ಆ್ಯಡೆಡ್ ಕಲರ್ ಏನು ಹಾಕೋದಿಲ್ಲ, ಅದು ಕಾಯಿಸ್ಬೇಕಾದ್ರೇ ಡಾರ್ಕ್ ಯೆಲ್ಲೋ ಬರ್ತದೆ. ಅದನ್ನೆಲ್ಲ ಹೀಗೆ ಕ್ಲೀನ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಇನ್ನು ಅಕ್ಕ ಬಂದು ಚಿಪ್ಸ್ ಮಾಡ್ಬೋದು. ಇಷ್ಟು ಸಿಪ್ಪೆ ಸಿಕ್ಕಿತ್ತು. ಇದು ಇನ್ನು ದನಕ್ಕೆ ಕೊಡೋದು. ನಾನು ಕ್ಲೀನ್ ಮಾಡುವಾಗ ಇವ ನೋಡ್ತಾ ಇದ್ದ, ಎಂತ ಮಾಡ್ತಾಳೆ ಅನ್ನು ಅಂತ ನೋಡ್ತಾ ಇದ್ದ. ಬೇಗ ಬೇಗ ಕ್ಲೀನ್ ಮಾಡಿಟ್ಟೆ. ಇದು ಯಾಕೆ ಇಟ್ಟದ್ದು ಅಂತ ಹೇಳಿದರೆ, ಇದು ಕೊಂಡೋಗಿ ಹಣ್ಣು ಮಾಡಿ ತಿನ್ನಲಿಕ್ಕೆ ಅಕ್ಕನಿಗೆ ಇಷ್ಟು ಕೊಂಡೋಗ್ತಿದ್ದಾಳೆ. ಇದು ಚಿಪ್ಸಿಗೆ. ಸಣ್ಣ ಮೊನ್ನೆಯಿಂದ ಈಚೆಗೆ ಬರೀ ರೆಸಿಪೀಸ್ಗಳನ್ನು ಮಾತ್ರ ಹಾಕ್ತೇನೆ ಬ್ಲಾಗಲ್ಲಿ, ಯಾಕಂದರೆ ನನಗೆ ಎಲ್ಲಿ ಕೂಡ ಓಡಾಡಲಿಕ್ಕಾಗೋದಿಲ್ಲ ಮೊದಲಿನ ಹಾಗೆ. ಒಂದು ತಿಂಗಳು ಅಂತ ಹೇಳಿದರೆ ರೆಸ್ಟ್ ಮಾಡಲಿಕ್ಕೆ ಹೇಳಿದಾರಲ್ಲ, ಹಾಗಾಗಿ ನನ್ನ ಅಕ್ಕನವರು ಎಂಥ ರೆಸಿಪಿ ಮಾಡ್ತಾರೆ ಅದನ್ನು ಹಾಕ್ತೇನೆ. ಯಾಕಂದರೆ ನನ್ನ ಅಕ್ಕ ಮಹಾರಾಷ್ಟ್ರದಲ್ಲಿರೋದಲ್ವ, ಮಹಾರಾಷ್ಟ್ರದ ರೆಸಿಪಿ ಏನುಂಟು ಅದನ್ನು ನಾನು ಹಾಕ್ತೇನೆ. ಯಾಕಂದರೆ ಇವಾಗ ಚೂಡ ಮಾಡೋದಿರ್ಬೋದು, ಮತ್ತು ಮೊನ್ನೆ ಸಾಬುದಾನದ ವಡೆ ಮಾಡಿದರು, ಅದೆಲ್ಲ ಮಹಾರಾಷ್ಟ್ರದಲ್ಲಿರೋರು ಜಾಸ್ತಿ ಮಾಡ್ತಾರೆ, ಇಲ್ಲಿ ಅವರು ಮಾಡೋದಿಲ್ಲ. ನಾನಿರೋದು dakshina Kannada mangaluru, ಅದು ಸಹ ತುಂಬ ಈ ಕಡೆ ಸುಬ್ರಹ್ಮಣ್ಯದ ಹತ್ತಿರ ಈ ಕಡೆ ಇರೋದು. ಇಲ್ಲೆಲ್ಲ ಚೂಡ ಎಲ್ಲ ಮಾಡೋದಿಲ್ಲ, ಹಾಗಾಗಿ ಹಾಕಿದ್ದು. ಅದೆಲ್ಲ ಬಿಟ್ಟರೆ ಕರ್ನಾಟಕದವರಿಗೇನು ರೆಸಿಪಿ ಮಾಡಲಿಕ್ಕೆ ಬರೋದಿಲ್ಲ ಅಂತ ನಾನು ಯಾವತ್ತೂ ಹೇಳಲಿಲ್ಲ. ಇಲ್ಲಿ ತನಕ ನಾನು ಮಾಡಿದ ರೆಸಿಪಿ ಎಲ್ಲ ಕರ್ನಾಟಕದವರೇ ಮಾಡೋದು. ಹಾಗಂತ ಮಹಾರಾಷ್ಟ್ರ ಏನು ಪಾಕಿಸ್ತಾನದಲ್ಲಿರುವುದಲ್ಲ, ಮಹಾರಾಷ್ಟ್ರ ನಮ್ಮ ದೇಶದ ಒಂದು ರಾಜ್ಯ, ಅದ್ರೇನು ದೊಡ್ಡ ವಿಷಯ ಇಲ್ಲ. ನಾನೇನು ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನದವ್ರದ್ದು ರೆಸಿಪಿಯನ್ನು ಮಾಡ್ತೇ ಇಲ್ಲ, ಅದು ಚೆನ್ನಾಗಿ ಗೊತ್ತಿರಲಿ. ಕೆಲವರು ಕಮೆಂಟ್ ಮಾಡುವಾಗ ಸೆನ್ಸ್ಲೆಸ್ ಆಗಿ ಕಮೆಂಟ್ ಮಾಡ್ತಾರೆ. ನಾನು ಕಮೆಂಟ್ಗಳಿಗೆ ನಿಜವಾಗಿ ಸಹ ಏನು ರೆಸ್ಪಾನ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇದು ನನಗೆ ಯಾಕೋ ಇಷ್ಟವೇ ಆಗಲಿಲ್ಲ. ಅದು ಅವರು ಮಾಡೋದಂತೂ ಯಾವಾಗಲೂ ನೆಗೆಟಿವಿಟಿಯೇ. ಆದರೂ ಈ ಮಹಾರಾಷ್ಟ್ರದ ಟಾಪಿಕ್ ಬಂತು ಅಂತಂದಮೇಲೆ ನಾನು ರೆಸ್ಪಾನ್ಸ್ ಮಾಡಲೇಬೇಕು. ಯಾಕಂದರೆ ನನ್ನ ಅಕ್ಕಂದು ವಿಷಯ ಬಂದದ್ದು, ನಂದು ಅಂತಂದರೆ ನಾನು ನೆಗ್ಲೆಕ್ಟ್ ಮಾಡ್ತೇನೆ. ಮಹಾರಾಷ್ಟ್ರದ ಅಡುಗೆ ಮಾಡ್ತೀರಿ ಅದು ಇದು ಅಂತೇಳಿ. ಇವಾಗ ನಾನು ಎಂಥ ಕುಕ್ಕಿಂಗ್ ಮಾಡೋದಿಲ್ಲ, ಅಕ್ಕ ಮಾಡ್ತಾರೆ. ಅದಕ್ಕೋಸ್ಕರ ಏನಾದರೂ ಯಾರಾದರೂ ನನ್ನನ್ನು ನೋಡುವ ತುಂಬ ಅಮ್ಮಂದಿರು ಇರ್ತಾರೆ, ಅವರಿಗೆ ರೆಸಿಪಿ ಗೊತ್ತಾಗಲಿ, ಅವ್ರು ಮಾಡದಿದ್ದರೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾನು ಹಾಕೋದು. ಅದು ಬಿಟ್ಟು ಸೆನ್ಸ್ಲೆಸ್ ಆಗಿ ಕಮೆಂಟ್ ಮಾಡುವವರಿಗಂತೂ ಇಲ್ಲ ಅಂತ.
ಪನ್ನೇರಳೆ, ಇದು ಜಮುನೇರಳೆ, ತುಂಬ ದೊಡ್ಡದಾಗ್ತಾಯಿತ್ತಾ, ಆದರೆ ಇನ್ನು ಆಗಲಿಲ್ಲ, ಮಂಗಗಳೆಲ್ಲ ಬಂದು ತಿಂದು ಹೋಗಿದೆ. ನಮ್ಮ ತೋಟದ ಬದಿಯಲ್ಲಿತ್ತು, ನೀವು ನೆನಪಿರ್ಬೋದು, ನಾನು ಕೆಂಪು ಪಿಂಕ್ ಕಲರಿದು ಹೂ ತೋರಿಸಿದ್ದೆ ಅದರದ್ದು. ಇದು ನಮ್ಮ ವಾಟರ್ ಆ್ಯಪಲು. ಇನ್ನೊಂದು ಈ ಟೈಪಲ್ಲಿ ಬಿಳಿ ಕಲರು ರೌಂಡ್ ಆಗ್ತದೆ, ಅದು ಕಾಯಿ ಆಗಿದೆ ಅಷ್ಟೇ, ಹಣ್ಣು ಆಗಲಿಕ್ಕೆ ಆಗಲಿಲ್ಲ. ಇಷ್ಟೆಲ್ಲ ಟೈಪಿದು ಗಿಡ ಉಂಟು ನಮ್ಮ ಮನೇಲಿ. ನನ್ನ ಅಪ್ಪ ಇಷ್ಟೆಲ್ಲ ಟೈಪಿದು ಗಿಡ ನೆಟ್ಟು ಮಾಡಿದ್ದಾರೆ ಮಕ್ಕಳಿಗೆ ಅಂತ. ಇಲ್ಲಿ ಮೂರು ಬಗೆ ಉಂಟು, ಇನ್ನೊಂದು ಬಗೆ ಹಣ್ಣಾಗಲಿಕ್ಕೆ ಉಂಟು. ನಾನು ಆವಾಗ ಅದನ್ನು ತೋರಿಸ್ತೇನೆ ಹಣ್ಣಾದಾಗ. ಸಂಜೆಗೆ ಚಹಾ ಮತ್ತು ಉಂಟಲ್ಲ, ನನ್ನ ಅಪ್ಪ ಬರಬೇಕಷ್ಟೇ ಚಹಾ ಕುಡಿಲಿಕ್ಕೆ. ಇದರ ಕೆಳಗೆ ಮರಗೆಣಸುಂಟು, ಇವನ ಉಪದ್ರಕ್ಕೆ ಇದು ಮುಚ್ಚಿಡುದು. ಆಗದಿಂದ ಬಲಿ ಬರ್ತಿದ್ದಾನೆ, ಇದರ ಸುತ್ತ ಸುತ್ತ ಬಲಿ ಬರ್ತಿದ್ದಾನೆ. ಪಡಿ ಇವನಿಗೆ ಉಂಟಲ್ಲ ಗೆಣಸು ಬೇಡ, ಅದರದ್ದು ಸಿಪ್ಪೆ ಉಂಟಲ್ಲ ಅದನ್ನು ತಿನ್ನುದವ. ಅದರ ಒಳಗಿದು ಪಾರ್ಟ್ ಬೇಡ, ಹೊರಗಿದು ಸಿಪ್ಪೆ ಉಂಟಲ್ಲ ಅದು ಉಪ್ಪು ಸಿಹಿ ಎಲ್ಲ ಮಿಕ್ಸ್ ಇರ್ತದೆ, ಅದನ್ನು ತಿನ್ಲಿಕ್ಕೆ ಕಾಯುದವ. ಅಪ್ಪ chips. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ತಿಂಡಿ ಎಲ್ಲ ಇನ್ನು ಆಗಬೇಕಷ್ಟೇ. ಅಕ್ಕ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟು ಸುಬ್ರಹ್ಮಣ್ಯಕ್ಕೆ ಹೋಗ್ತೇನೆ ಅಂತ ಹೋಗಿ ಹೋಗಿದ್ದಾಳೆ. ಯಾವಾಗಲೂ ನಂದು ಸ್ಕೂಟಿ ಇರುವಾಗ ಸ್ಕೂಟಿಯಲ್ಲಿ ಹೋಗಿ ಬರ್ತಿದ್ದೆ, ಸ್ಕೂಟಿ ಇನ್ನೂ ಕೂಡ ಬರಲಿಲ್ಲ. ಸೊ ಯಾವಾಗ ಸಿಗ್ತದೆ ಅಂತ ಗೊತ್ತಿಲ್ಲ. ಅಕ್ಕ ಇರುವಾಗ ತಂದು ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಇನ್ನು ಅಕ್ಕ ಹೋದ್ಮೇಲೆ ಬರ್ತದಾ ಸಿಗ್ತದಾ ಅಂತ ಗೊತ್ತಿಲ್ಲ. ಹಾಗೆ ಮತ್ತು ಅಕ್ಕ ಯಾಕೆ ಹೋದ್ದು ಅಂತ ಹೇಳಿದರೆ, ಸುಬ್ರಹ್ಮಣ್ಯದಲ್ಲಿ ಅಕ್ಕ ಬಂದಾಗ ಬಂದಾಗ ಮೈಸೂರು ಪಾಕ್ ತಗೊಂಡು ಹೋಗ್ತಾಳೆ. ಒಂದು ಕಡೆ ತುಂಬ ಟೇಸ್ಟಿಯಾದಂಥ ಮೈಸೂರು ಪಾಕ್ ಸಿಗ್ತದೆ, ಅದು ಮಹಾರಾಷ್ಟ್ರದಲ್ಲಿ ಸಿಗುವುದಿಲ್ಲ. ಹಾಗಾಗಿ ಇಲ್ಲಿಂದ ಹೋಗುವಾಗ ಕೊಂಡೋಗುದು ಅಲ್ಲಿ ಅಕ್ಕನ ಮಗನಿಗೆ, ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ. ಹಾಗಾಗಿ ಇಲ್ಲಿಂದ ಬರುವಾಗ ಒಂದೆರಡು ಕೆ ಜಿ ಇಲ್ಲಾಂದರೆ ಮೂರು ಕೆ ಜಿ ಹಾಗೆ ತಗೊಂಡು ಹೋಗ್ತಾಳೆ. ಹಾಗೆ ಅದನ್ನು ತಗೊಂಡು ಬರಲಿಕ್ಕೆ ಮತ್ತು ದೇವಸ್ಥಾನಕ್ಕೆ ಸಹ ಹೋಗಿ ಬಂದಾಗೆ ಆಗ್ತದೆ ಅಂತೇಳಿ ಹೋಗಿದ್ದಾಳೆ. ಹಾಗೆ ಯಾ ನನ್ನ ಅಕ್ಕ ಬಂದ ಮೇಲಿಂದ ಉಂಟಲ್ಲ ಪಪ್ಪಾಯಿ ಒಂದು ದಿವಸಕ್ಕೊಂದು ತಿಂತಾಳೆ. ಇವೀಗೊಂದು ದೊಡ್ಡ ಪಪ್ಪಾಯಿ ಸಿಕ್ಕಿದೆ, ನಿಂಗೆ ಆಗುದಿಲ್ಲ ತಿನ್ನಲಿಕ್ಕೆ. ಇವಳಿಗೆ ಹೇಳಿದ್ದು ಚೋನಕ್ಷಿ ಅಮ್ಮ. ಟಿಂಕಿ ಕೂರನಿಗೆ ಗೊತ್ತಾಗಲಿಲ್ಲ ಅಂತ ಅನ್ನಿಸ್ತದೆ.
ಇಲ್ಲ, ಒಂದೊಂದು ತುಂಡು ತಿಂದಾಯ್ತು ಅವರಿಗೆ, ಮತ್ತೊಂದರದಿತ್ತು.
ಹಾಂ ಆಯಿತು, ಟಿಂಕಿ ಕೂರನಿಗೆ ಒಂದೊಂದು ರೋ ಲೋಡ್ ಆಗಿದೆ ಒಂದೊಂದು ಸರ್ತಿದು.
ಈಗ ಎಷ್ಟು?
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಈಗೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಚಹಾ ಎಲ್ಲ ಕುಡ್ದಾಯಿತು, ಅಂದರೆ ಇವತ್ತು ಬೂಸ್ಟ್ ಕುಡಿಲಿಲ್ಲ ನಾನು, ಚಹಾ ಎಲ್ಲ ಕುಡ್ದಾಯಿತು. ಅಕ್ಕ ಬೆಳಿಗ್ಗೆದು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಚಪಾತಿ ಮತ್ತು ಆಲೂಗಡ್ಡೆದು ಪಲ್ಯ. ಸೊ ಇವತ್ತು ವರ್ಕರ್ಸ್ ಬರ್ತಾರೆ, ಅಂದರೆ ಇಷ್ಟು ದಿವಸ ಕೆಲಸ ಪೆಂಡಿಂಗ್ ಇತ್ತಲ್ಲ ನಮ್ಮದು ಕೊಟ್ಟಿಗೆದು, ನನಗೆ ಕಾಲು ನೋವು ಸ್ಟಾರ್ಟ್ ಆಗಿದ್ದರಿಂದ ವರ್ಕ್ ಪೆಂಡಿಂಗಲ್ಲಿತ್ತು, ಹಾಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ. ಹಾಗೆ ವರ್ಕರ್ಸ್ ಬರ್ತೇನೆ ಅಂತ ನಿನ್ನೆ ಹೇಳಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ, ಎಷ್ಟು ಜನ ಬರ್ತಾರೆ ಅಂತ ಸಹ ಗೊತ್ತಿಲ್ಲ. ಸೊ ನೋಡುವ. ಅಪ್ಪ ಚಹಾ ಕುಡಿತಿದ್ದಾರೆ. ನಾನು ಚಪಾತಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅಕ್ಕ ಚಪಾತಿ ಮಾಡ್ತಿದ್ದಾಳೆ. ಬಿಸಿ ಬಿಸಿ ಚಪಾತಿ, ಆಲೂಗಡ್ಡೆ ಪಲ್ಯ, ತಣ್ಣ ಚಹಾ.
ಹ್ಞೂ, ಸೂಪರ್ ಆಗಿದೆ.